ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತೀಯ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಇದು ಕಾ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಇದು ಸಮಾಜ ವಿಜ್ಞಾನಕ್ಕೆ ಸೇರಿಕೊಳ್ಳುತ್ತೆ. ಸೊ ಹಾಗಾಗಿ ಇದು TET ಆಗಿರ್ಬೋದು, H S T R, G P S T R, P S T R ಎಲ್ಲದಕ್ಕೂ ಕೂಡ ಬಹಳನೇ ಅನುಕೂಲ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ? ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಭಾರತಕ್ಕೆ ಸಂವಿಧಾನ ಸಭೆಯ ಕಲ್ಪನೆಯನ್ನು ಮೊದಲು ಪ್ರಸ್ತಾಪಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೈನ್ಟೀನ್ ತರ್ಟಿ ಫೋರಲ್ಲಿ ನಮ್ಮ ಭಾರತ ದೇಶಕ್ಕೆ ಈ ಒಂದು ಕಾನ್ಸ್ಟಿಟ್ಯೂಷನ್ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಯಾರು ಪ್ರಸ್ತಾಪ ಮಾಡಿದ್ರು ಅಂತಕ್ಕಂಥದ್ದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ Mahatma Gandhi, M N Roy, Jawaharlal Nehru, doctor B R Ambedkar ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಎರಡು ಎಂ ಎನ್ ರಾಯ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಭಾರತಕ್ಕೆ ಸಂವಿಧಾನ ಸಭೆಯ ಕಲ್ಪನೆಯನ್ನು ಮೊದಲು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಭಾರತದಲ್ಲಿ ಕಮ್ಯುನಿಸ್ಟ್ ಚಳುವಳಿಯ ಪ್ರವರ್ತಕ ಮತ್ತು ಕ್ರಾಂತಿಕಾರಿ ಪ್ರಜಾಪ್ರಭುತ್ವದ ಪ್ರತಿಪಾದಕರಾದಂತಹ ಎಂ ಎನ್ ರಾಯ್, ಮಾನವೇಂದ್ರನಾಥ ರಾಯ್ ಅವರು ಪ್ರಸ್ತಾಪ ಮಾಡ್ತಾರೆ. ಸೊ ಅವರ ಪೂರ್ತಿ ಹೆಸರು ಮಾನವೇಂದ್ರನಾಥ್ ಅಂತ. ಸೊ ಹಾಗಾಗಿ ಆಯ್ಕೆ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಒಂದು ಪ್ರಶ್ನೆ, ಭಾರತ ಸಂವಿಧಾನದ ಮೂಲ ಪ್ರಸ್ತಾವನೆಯು ಅಂದರೆ ಪ್ರಿಯಾಂಬಲ್ ಏನಿದೆ ಯಾವ ರಾಷ್ಟ್ರಗಳ ಸಂವಿಧಾನದ ಪ್ರಸ್ತಾವನೆಗಳಿಂದ ಪ್ರೇರೇ ಪ್ರೇರಿತವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಯು ಎಸ್ ಎ ಮತ್ತು ಫ್ರಾನ್ಸ್, ಐರ್ಲೆಂಡ್ ಮತ್ತು ಕೆನಡಾ, ಬ್ರಿಟನ್ ಮತ್ತು ಜಪಾನ್, ರಷ್ಯಾ ಮತ್ತು ಜರ್ಮನಿ ಅಂತ ಇದೆ. ಸೊ ಯಾವ ದೇಶಗಳಿಂದ ಪ್ರೇರೇಪಿತವಾಗಿದೆ ಹಾಗಾದರೆ? ಎಸ್, ಆಯ್ಕೆ ಒಂದು ಯು ಎಸ್ ಎ ಮತ್ತು ಫ್ರಾನ್ಸ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಈ ಒಂದು ಪ್ರಿಯಾಂಬಲ್ ಏನಿದೆ ಯು ಎಸ್ ಎ ಮತ್ತು ಫ್ರಾನ್ಸ್ ದೇಶಗಳ ಒಂದು ಸಂವಿಧಾನದ ಪ್ರಸ್ತಾವನೆಗಳಿಂದ ಪ್ರೇರಿತ ಪ್ರೇರಿತವಾಗಿರುವಂಥದ್ದು. ನಿರ್ದಿಷ್ಟವಾಗಿ ನಾವು ಭಾರತದ ಜನರು ಅನ್ನುವಂತಹ ಒಂದು ಪದಗುಚ್ಛ ಏನಿದೆ ಯು ಎಸ್ ಎ ಸಂವಿಧಾನದಿಂದ ಪ್ರಭಾವಿತವಾಗಿರುವಂಥದ್ದು. ಮತ್ತು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಈ ಈ ಒಂದು ಆದರ್ಶಗಳೇನಿದಾವೆ ಫ್ರೆಂಚ್ ಕ್ರಾಂತಿಯಿಂದ ಪ್ರೇರಿತ ಆಗಿರುವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಒಂದು ಯು ಎಸ್ ಎ ಮತ್ತು ಫ್ರಾನ್ಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಪ್ರಶ್ನೆ, ಭಾರತದ ಸಂವಿಧಾನವು ಸಮರ್ಥಿಸುವ ನ್ಯಾಯ, ಜಸ್ಟಿಸ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಏನಿದೆ ಪ್ರಸ್ತಾವನೆಯಲ್ಲಿ ಯಾವ ಅಂಶಗಳನ್ನು ಒಳಗೊಂಡಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಯ್ಕೆಗಳು ಯಾವ ರೀತಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ ಒಂದು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಈ ಒಂದು ಜಸ್ಟಿಸ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಪ್ರಸ್ತಾವನೆಯಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಒಳಗೊಂಡಿರುವಂಥದ್ದು. ಈ ಮೂರು ಆಯಾಮಗಳೇನಿದಾವೆ ಭಾರತದಲ್ಲಿ ಎಲ್ಲ ನಾಗರಿಕರಿಗೆ ಸಮಾನತೆ ಮತ್ತು ಸಮೃದ್ಧಿಯನ್ನು ಖಚಿತಪಡಿಸುವಂತಹ ಒಂದು ಸಂವಿಧಾನದ ಬದ್ಧತೆಯನ್ನು ಎತ್ತಿ ತೋರಿಸುವಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಒಂದು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ಸರಿಯಾದ ಉತ್ತರ ಆಗಿರುತ್ತೆ.
ನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಭಾರತ ಸಂವಿಧಾನದ ಭಾಗ ಮೂರು ಮೂಲಭೂತ ಹಕ್ಕುಗಳು ಅಂತ ಹೇಳ್ ಏನು ಹೇಳ್ತೀವಲ್ಲ ಅದು. ಸೊ ಇದರ ಅಡಿಯಲ್ಲಿ ಯಾವ ಪ್ರಕರಣವು ಕಾನೂನಿನ ಸಮಾನ ರಕ್ಷಣೆ, ಈಕ್ವಲ್ ಪ್ರೊಟೆಕ್ಷನ್ ಆಫ್ ಲಾಸ್ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಒಳಗೊಂಡಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿಯಾಗಿ ಕೊಟ್ಟಿದ್ದಾರೆ, ಅನುಚ್ಛೇದ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ ಇದಕ್ಕೆ ಆಪ್ಷನ್ ಒಂದು ಅನುಚ್ಛೇದ ಹದಿನಾಲ್ಕು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಈ ಒಂದು ಅನುಚ್ಛೇದ ಹದಿನಾಲ್ಕು ಏನಿದೆ, ಕಾನೂನಿನ ಮುಂದೆ ಸಮಾನತೆ ಮತ್ತು ಕಾನೂನಿನ ಸಮಾನ ರಕ್ಷಣೆ, ಈಕ್ವಲ್ ಪ್ರೊಟೆಕ್ಷನ್ ಆಫ್ ಲಾಸ್, ಇದು ಎರಡನ್ನೂ ಕೂಡ ಒಳಗೊಂಡಿರುವಂಥದ್ದು. ಸೊ ಕಾನೂನಿನ ಸಮಾನ ರಕ್ಷಣೆ ಅಂತಕ್ಕಂತಹ ಒಂದು ಕಾನ್ಸೆಪ್ಟ್ ಏನಿದೆ ಅಲ್ವಾ, ಸೊ ಅಮೆರಿಕ ಸಂವಿಧಾನದಿಂದ ಇದನ್ನು ಎರವಲು ಪಡ್ಕೊಂಡಿರುವಂಥದ್ದು. ಹಾಗೆ ಸಮಾನ ಸಂದರ್ಭಗಳಲ್ಲಿ ಸಮಾನವಾಗಿ ವ್ಯವಹರಿಸಬೇಕು ಅನ್ನೋದನ್ನು ಕೂಡ ಇದು ಸೂಚಿಸುತ್ತೆ. ಹಾಗಾಗಿ ಆಪ್ಷನ್ ಒಂದು ಅನುಚ್ಛೇದ ಹದಿನಾಲ್ಕು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಐದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಭಾರತ ಸಂವಿಧಾನದ ಯಾವ ತಿದ್ದುಪಡಿಯು ಮೂಲಭೂತ ಕರ್ತವ್ಯಗಳನ್ನು ಸೇರಿಸಿದೆ ಅಂತ, ಅಂದರೆ ಫಂಡಮೆಂಟಲ್ ಡ್ಯೂಟೀಸ್ ಏನಿದೆ ಅಲ್ಲ, ಸೊ ಯಾವ ತಿದ್ದುಪಡಿ ಈ ಒಂದು ಕರ್ತವ್ಯಗಳನ್ನು ಸೇರಿಸಿದೆ ಅಂತ ಅಂದ್ಬಿಟ್ಟು, ಮೂಲಭೂತ ಕರ್ತವ್ಯಗಳನ್ನು ಸೇರಿಸಿದೆ ಅಂತ ಆಯ್ಕೆಗಳನ್ನ ನೋಡಿ, ನಲವತ್ತೆರಡನೇ ತಿದ್ದುಪಡಿ, ನಲವತ್ನಾಲ್ಕು, ಐವತ್ತೆರಡು, ಹಾಗೆಯೇ ಅರವತ್ತೊಂದು ಅಂತ ಇದೆ. ಆನ್ಸರ್ ಏನು ಏನು ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಆಯ್ಕೆ ಒಂದು ನಲವತ್ತೆರಡನೇ ತಿದ್ದುಪಡಿ is the right answer. So ಭಾರತದ ಸಂವಿಧ ಭಾರತ ಸಂವಿಧಾನದ ನಲವತ್ತ ಎರಡನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಏನಾಗಿತ್ತಲ್ಲ, ಸೊ ಇದರ ಮುಖಾಂತರ ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನಕ್ಕೆ ಸೇರಿಸಿರುವಂಥದ್ದು. ಈ ಒಂದು ತಿದ್ದುಪಡಿ ಏನಿದೆ, ಸ್ವರ್ಣ್ ಸಿಂಗ್ ಸಮಿತಿಯ ಶಿಫಾರಸುಗಳ ಆಧಾರದ ಮೇಲೆ ಸಂವಿಧಾನಕ್ಕೆ ಹೊಸ ಭಾಗ ನಾಲ್ಕು ಎ ಮತ್ತು ಅನುಚ್ಛೇದ ಐವತ್ತೊಂದು ಎ ಇದನ್ನು ಸೇರಿಸಿತ್ತು, ಹತ್ತು ಮೂಲಭೂತ ಕರ್ತವ್ಯಗಳನ್ನು ಒಳಗೊಂಡಿರುವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಒಂದು ನಲವತ್ತೆರಡನೇ ತಿದ್ದುಪಡಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, ಭಾರತದ ಸಂವಿಧಾನದ ಯಾವ ಅನುಚ್ಛೇದವು ರಾಜ್ಯಪಾಲರ ಸುಗ್ರೀವಾಜ್ಞೆಗಳನ್ನು ಹೊರಡಿಸುವ ಅಧಿಕಾರಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ಯಾವ ಸಂವಿಧಾನ ಸಂವಿಧಾನದ ಯಾವ ಅನುಚ್ಛೇದ ಗವರ್ನರ್ನ ಕೆಲವೊಂದು ಸುಗ್ರೀವಾಜ್ಞೆಗಳನ್ನು ಹೊರಡಿಸುವಂತಹ ಅಧಿಕಾರಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ, ಅನುಚ್ಛೇದ ನೂರ ಇಪ್ಪತ್ತ್ಮೂರು, ಇನ್ನೂರ ಹದಿನಾರು, ಇನ್ನೂರ ಮೂವತ್ತೊಂಬತ್ತು, ಹಾಗೆಯೇ ಇನ್ನೂರ ನಲವತ್ತ ಮೂರು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ಅನುಚ್ಛೇದ ಇನ್ನೂರ ಹದಿಮೂರು ಅನ್ನೋದು. ಸೊ ಭಾರತದ ಸಂವಿಧಾನದ ಅನುಚ್ಛೇದ ಇನ್ನೂರ ಹದಿಮೂರು ಏನಿದೆ, ಗವರ್ನರ್ ಅಂದ್ರೆ ರಾಜ್ಯಪಾಲರ ಸುಗ್ರೀವಾಜ್ಞೆಗಳನ್ನ ಹೊರಡಿಸುವಂತಹ ಅಧಿಕಾರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇದು ರಾಷ್ಟ್ರಪತಿಯ ಸುಗ್ರೀವಾಜ್ಞೆಗಳ ಅಧಿಕಾರಕ್ಕೆ ಸಮಾನಾಂತರವಾದಂತಹ ಹಾಗೆ ರಾಜ್ಯ ಮಟ್ಟದ ಅಧಿಕಾರ ಆಗಿರುವಂಥದ್ದು. ಇದು ರಾಜ್ಯ ಶಾಸಕಾಂಗ ಅಧಿವೇಶನದಲ್ಲಿ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಜಾರಿಗೊಳಿಸಲಾಗತ್ತೆ ಅಂತದ್ದು. ಸೊ ಹಾಗಾಗಿ ಆಪ್ಷನ್ ಎರಡು ಅನುಚ್ಛೇದ ಇನ್ನೂರ ಹದಿಮೂರು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗತ್ತೆ.
ಏಳನೇ ಒಂದು ಪ್ರಶ್ನೆ ನೋಡಿ, ಲೋಕಸಭೆಯಲ್ಲಿ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಸ್ಥಾನಗಳನ್ನ ಕಾಯ್ದಿರಿಸುವ ನಿಬಂಧನೆಯನ್ನ ಯಾವ ತಿದ್ದುಪಡಿ ಮೂಲಕ ರದ್ದುಪಡಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಲೋಕಸಭೆಯಲ್ಲಿ ಈ ಒಂದು ಆಂಗ್ಲೋ ಇಂಡಿಯನ್ ಕಮ್ಯುನಿಟಿ ಏನಿದೆ ಅಲ್ಲ, ಆ ಸ್ಥಾನಗಳನ್ನ ಕಾಯ್ದಿರಿಸ್ತಕ್ಕಂತಹ ಒಂದು ನಿಬಂಧನೆಯನ್ನ ಯಾವ ತಿದ್ದುಪಡಿ ಏನು ರದ್ದುಪಡಿಸಲಾಗಿದೆ ಅಂತ ಪ್ರಶ್ನೆ ಕೇಳಿರುವಂಥದ್ದು. ಸೊ ಆಯ್ಕೆಗಳನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ ನಾಲ್ಕು ನೂರ ನಾಲ್ಕನೇ ತಿದ್ದುಪಡಿ ಕಾಯಿದೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಈ ಒಂದು ಲೋಕಸಭೆಯಲ್ಲಿ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಸ್ಥಾನಗಳನ್ನ ಕಾಯ್ದಿರಿಸ್ತಕ್ಕಂತಹ ನಿಬಂಧನೆಗಳನ್ನ ನೂರ ನಾಲ್ಕನೇ ತಿದ್ದುಪಡಿ ಕಾಯ್ದೆ ಏನಿದೆ ಎರಡು ಸಾವಿರದ ಹತ್ತೊಂಬತ್ತರ ಮುಖಾಂತರ ರದ್ದುಪಡಿಸಲಾಗಿರುವಂಥದ್ದು. ಈ ಒಂದು ತಿದ್ದುಪಡಿ ಏನಿದೆ ಅಲ್ಲ, ಪರಿಶಿಷ್ಟ ಜಾತಿಗಳು ಮತ್ತೆ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾತಿಯನ್ನ ಇನ್ನೂ ಕೂಡ ಹತ್ತು ವರ್ಷಗಳವರೆಗೆ ಅಂದ್ರೆ ಎರಡ್ ಸಾವಿರದ ಮೂವತ್ತರವರೆಗೂ ಕೂಡ ಇದು ವಿಸ್ತರಿಸಿತ್ತು. ಆದ್ರೆ ಈ ಆಂಗ್ಲೋ ಇಂಡಿಯನ್ಗಳ ಒಂದು ಮೀಸಲಾತಿಯನ್ನ ಇದು ತೆಗೆದು ಹಾಕ್ಬಿಟ್ಟಿತ್ತು. ಸೊ ಹಾಗಾಗಿ ಆ ಆಪ್ಷನ್ ನಾಲ್ಕು ಏನಿದೆ ಅಲ್ಲ, ನೂರ ನಾಲ್ಕನೇ ತಿದ್ದುಪಡಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಪ್ರಶ್ನೆ ಎಂಟನೇ ಪ್ರಶ್ನೆ ನೋಡಿ ಇಲ್ಲಿ, ಭಾರತದ ಸಂವಿಧಾನದ ಯಾವ ಅನುಚ್ಛೇದನವು ಸಂಸತ್ತಿನಲ್ಲಿ ಬಳಸಬೇಕಾದ ಭಾಷೆಯ ಬಗ್ಗೆ ಹೇಳುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಭಾರತ ಸಂವಿಧಾನದ ಯಾವ ಅನುಚ್ಛೇದ ಸಂಸತ್ತಿನಲ್ಲಿ ಬಳಸಬೇಕಾದ ಭಾಷೆಯ ಬಗ್ಗೆ ಹೇಳುತ್ತದೆ ಅಂತ ಪ್ರಶ್ನೆ ಇರುವಂಥದ್ದು. ಸೊ ಆಯ್ಕೆಗಳನ್ನ ನೀವು ನೋಡ್ತಾ ಇದ್ದೀರಿ, ಅನುಚ್ಛೇದ ನೂರ ಇಪ್ಪತ್ತು, ಮುನ್ನೂರ ನಲವತ್ಮೂರು, ಮುನ್ನೂರ ನಲವತ್ತೆಂಟು ಹಾಗೆ ಮುನ್ನೂರ ಐವತ್ತ ಒಂದು ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ ಒಂದು ಅನುಚ್ಛೇದ ನೂರ ಇಪ್ಪತ್ತು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಈ ಒಂದು ಅನುಚ್ಛೇದ ನೂರ ಇಪ್ಪತ್ತರ ಪ್ರಕಾರ ಸಂಸತ್ತಿನ ವ್ಯವಹಾರಗಳನ್ನ ಹಿಂದಿ ಅಥವಾ ಇಂಗ್ಲಿಷ್ನಲ್ಲೇ ನಡೆಸಬೇಕು. ಸಂಸತ್ತಿನಲ್ಲಿ ಯಾವುದೇ ಒಂದು ಕಲಾಪಗಳಾದ್ರೂ ಕೂಡ, ವ್ಯವಹಾರ ಆದ್ರೂ ಕೂಡ ಅದನ್ನ ಹಿಂದಿ ಮತ್ತೆ ಇಂಗ್ಲಿಷ್ ಭಾಷೆಗಳಲ್ಲಿನೇ ನಡೆಸಬೇಕು. ಅದಾಗಿನೂ ಕೂಡ ಸ್ಪೀಕರ್ ಅನುಮತಿಯೊಂದಿಗೆ, ಅಂದ್ರೆ ಸ್ಪೀಕರ್ ಅನುಮತಿ ಕೊಟ್ರೆ ಮಾತ್ರ ಅಲ್ಲಿ ಇರ್ತಕ್ಕಂತಹ ಸದಸ್ಯರು ಅವರ ಒಂದು ಮಾತೃಭಾಷೆಯಲ್ಲಿ ಮಾತಾಡಬಹುದು. ಸೊ ಅದನ್ನ ಬಿಟ್ರೆ ಮೋಸ್ಟ್ ಆಫ್ the time ಏನ್ ಮಾಡ್ಬೇಕಾಗತ್ತೆ, ಹಿಂದಿ ಮತ್ತು ಇಂಗ್ಲಿಷ್ನಲ್ಲೇನೆ ಎಲ್ಲಾ ವ್ಯವಹಾರಗಳನ್ನ ನಡೆಸಬೇಕಾಗಿರೋದು. ಸೊ ಹಾಗಾಗಿ ಅನುಚ್ಛೇದ ನೂರ ಇಪ್ಪತ್ತು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಒಂಬತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಭಾರತದ ಸಂಸತ್ತಿನಲ್ಲಿ ರಾಜ್ಯಗಳ ಪ್ರಾತಿನಿಧ್ಯಕ್ಕೆ ಸಂಬಂಧಿಸಿದಂತೆ ರಾಜ್ಯಸಭೆಯಲ್ಲಿ ಸ್ಥಾನಗಳ ಹಂಚಿಕೆಯನ್ನ ಯಾವ ಅನುಸೂಚಿ ನಿರ್ಧರಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ನೋಡಿ ಇನ್ನೊಂದ್ಸಲ, ಭಾರತದ ಸಂಸತ್ತಿನಲ್ಲಿ ರಾಜ್ಯಗಳ ಪ್ರಾತಿನಿಧ್ಯಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಸಭೆಯಲ್ಲಿ ಸ್ಥಾನಗಳ ಹಂಚಿಕೆಯನ್ನ ಯಾವ ಒಂದು ಅನುಸೂಚಿ ನಿರ್ಧಾರ ಮಾಡತ್ತೆ ಅಂತ ಪ್ರಶ್ನೆ ಕೇಳಿದ ಕೇಳಿರೋದು. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ, ಮೂರು, ನಾಲ್ಕು, ಐದು, ಆರನೇ ಅನುಸೂಚಿ ಅಂತ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ಎರಡು ನಾಲ್ಕನೇ ಅನುಸೂಚಿ is the right answer. So ಈ ಒಂದು ಭಾರತದ ಸಂಸತ್ತಿನಲ್ಲಿ ರಾಜ್ಯಗಳ ಪ್ರಾತಿನಿಧ್ಯಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಸಭೆಯಲ್ಲಿ ಸ್ಥಾನಗಳ ಹಂಚಿಕೆಯನ್ನು ನಾಲ್ಕನೇ ಅನುಸೂಚಿ ಅಂದ್ರೆ ಫೋರ್ತ್ ಶೆಡ್ಯೂಲ್ ಇದೇನ್ ಮಾಡುತ್ತೆ ನಿರ್ಧಾರ ಮಾಡುವಂಥದ್ದು.
ಪ್ರತಿ ರಾಜ್ಯ ಮತ್ತೆ ಕೇಂದ್ರಾಡಳಿತ ಪ್ರದೇಶಕ್ಕೆ ರಾಜ್ಯಸಭೆಯಲ್ಲಿ ಹಂಚಿಕೆಯಾದಂತಹ ಸ್ಥಾನಗಳ ಸಂಖ್ಯೆಯನ್ನ ಇದು ನಿರ್ದಿಷ್ಟಪಡಿಸ್ ನಿರ್ದಿಷ್ಟಪಡಿಸುತ್ತೆ. ಜೊತೆಗೆ ಜನಸಂಖ್ಯೆಯ ಆಧಾರದ ಮೇಲೆ ಇದು ಏನ್ ಮಾಡುತ್ತೆ, ಸ್ಥಾನಗಳ ಹಂಚಿಕೆಯನ್ನ, ಸಂಖ್ಯೆಗಳನ್ನ ಇದು ನಿರ್ದಿಷ್ಟಪಡಿಸುವಂಥದ್ದು. ಸೊ ಹಾಗಾಗಿ ಆಯ್ಕೆ ಎರಡು ನಾಲ್ಕನೇ ಅನುಸೂಚಿ ಅಥವಾ ಫೋರ್ತ್ ಶೆಡ್ಯೂಲ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಹತ್ತನೇ ಒಂದು ಪ್ರಶ್ನೆ ನೋಡಿ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಘೋಷಣೆಯನ್ನ ನ್ಯಾಷನಲ್ ಎಮರ್ಜೆನ್ಸಿ ಏನಿದೆ ಇದನ್ನ ಯಾವ ಆಧಾರದ ಮೇಲೆ ಪ್ರಶ್ನಿಸಬಹುದು ಎಂದು ಮಿನರ್ವಾ ಮಿಲ್ಸ್ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ನೀಡಿದೆ ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಘೋಷಣೆಯನ್ನ ಯಾವ ಆಧಾರದ ಮೇಲೆ ಪ್ರಶ್ನಿಸಬಹುದು ಎಂದು ಮಿನರ್ವಾ ಮಿಲ್ಸ್ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ನೀಡಿದೆ ಅಂತ ಪ್ರಶ್ನೆ. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು ಹಾಗಾದ್ರೆ? ನೋಡಿ, ಇಲ್ಲಿ ಆಯ್ಕೆಗಳು ಇಷ್ಟು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಎಸ್, ಆಯ್ಕೆ ನಾಲ್ಕು, ದುರುದ್ದೇಶ ಪೂರಿತ ಉದ್ದೇಶದ ಆಧಾರದ ಮೇಲೆ, ದುರುದ್ದೇಶ ಪೂರಿತ ಉದ್ದೇಶದ ಆಧಾರದ ಮೇಲೆ. ಸೊ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಘೋಷಣೆಯನ್ನ ದುರುದ್ದೇಶ ಪೂರಿತ ಉದ್ದೇಶ ಆಧಾರದ ಮೇಲೆ ಪ್ರಶ್ನಿಸಬಹುದು ಅಂತ ಹೇಳಿ ಮಿನರ್ವಾ ಮಿಲ್ಸ್ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನ ನೀಡಿರುವಂಥದ್ದು. ಸೊ ಇದು ಮಿನರ್ವಾ ಮಿಲ್ಸ್ ಕೇಸ್ ಯಾವಾಗ ಆಗಿದ್ದು ಅಂದ್ರೆ ನೈನ್ಟೀನ್ ಏಯ್ಟಿ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಸೊ ಈ ಪ್ರಶ್ನೆಗೆ ಆಯ್ಕೆ ನಾಲ್ಕು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ ನೋಡಿ, ಭಾರತದ ಸಂವಿಧಾನದಲ್ಲಿ ಯಾವ ತಿದ್ದುಪಡಿಯು ಸಚಿವ ಸಂಪುಟದ ಅಂದ್ರೆ ಕ್ಯಾಬಿನೆಟ್ ಸಲಹೆಗೆ ರಾಷ್ಟ್ರಪತಿಯು ಬದ್ಧವಾಗಿರಬೇಕು ಎಂದು ಕಡ್ಡಾಯಗೊಳಿಸಿದೆ ಅಂತ ಹೇಳಿದ್ದಾರೆ. ಸೊ ಅಂದ್ರೆ ಇಲ್ಲಿ ಕ್ಯಾಬಿನೆಟ್ನ ಸಚಿವ ಸಂಪುಟದ ಸಲಹೆ ಏನು ಕೊಡ್ತಾರಲ್ವಾ, ಸೊ ಆ ಒಂದು ಸಲಹೆಗೆ ರಾಷ್ಟ್ರಪತಿ ಪ್ರೆಸಿಡೆಂಟ್ ಬದ್ಧವಾಗಿರಬೇಕು ಅಂತ ಕಡ್ಡಾಯಗೊಳಿಸಿರುವಂತಹ ಒಂದು ಸಂವಿಧಾನದ ತಿದ್ದುಪಡಿ ಯಾವುದು ಅಂತ ಪ್ರಶ್ನೆ ಕೇಳಿರೋವಂಥದ್ದು, ಆಯ್ತಾ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ, ನಲವತ್ತೆರಡು, ನಲವತ್ನಾಲ್ಕು, ಐವತ್ತೆರಡು, ತೊಂಬತ್ತೊಂದನೇ ತಿದ್ದುಪಡಿ ಅಂತ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ ಒಂದು ನೋಡಿ, ಇಲ್ಲಿ ನಲವತ್ತೆರಡನೇ ತಿದ್ದುಪಡಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಭಾರತದ ಸಂವಿಧಾನದಲ್ಲಿ ನಲವತ್ತೆರಡನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರು ಏನಿದೆ ಅಲ್ಲ, ಕ್ಯಾಬಿನೆಟ್ನ ಸಲಹೆಗೆ ಪ್ರೆಸಿಡೆಂಟ್ ಯಾವಾಗಲೂ ಕೂಡ ಬದ್ಧವಾಗಿರಬೇಕು ಅಥವಾ ರಾಷ್ಟ್ರಪತಿ ಬದ್ಧವಾಗಿರಬೇಕು ಅಂತ ಹೇಳಿ ಕಡ್ಡಾಯಗೊಳಿಸಿರುವಂಥದ್ದು. ಸೊ ಈ ಒಂದು ತಿದ್ದುಪಡಿಯನ್ನ ಮಿನಿ ಸಂವಿಧಾನ ಅಂತಲೂ ಕೂಡ ಕರೀತಾರೆ. ಯಾವ ತಿದ್ದುಪಡಿ? ನಲವತ್ತೆರಡನೇ ತಿದ್ದುಪಡಿ. ಯಾಕೆ ಅಂದ್ರೆ ಅದು ಸಂವಿಧಾನಕ್ಕೆ ವ್ಯಾಪಕವಾಗಿರುವಂತಹ ಕೆಲವೊಂದು ಬದಲಾವಣೆಗಳನ್ನ ಕೂಡ ತಂದಿತ್ತು, ಹಾಗಾಗಿ ಇದನ್ನ ಮಿನಿ ಸಂವಿಧಾನ ಅಂತ ಹೇಳಿ ಕರೀತಾರೆ. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ, ಭಾರತದ ಸಂವಿಧಾನದ ಯಾವ ಅನುಚ್ಛೇದ ಅನುಚ್ಛೇದನವು ಕೆಲವು ಸಂದರ್ಭಗಳಲ್ಲಿ ಬಂಧನ ಮತ್ತು ಬಂಧನದಿಂದ ರಕ್ಷಣೆಯ ಬಗ್ಗೆ ಹೇಳುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಭಾರತ ಸಂವಿಧಾನದ ಯಾವ ಅನುಚ್ಛೇದ ಕೆಲವು ಸಂದರ್ಭಗಳಲ್ಲಿ ಬಂಧನ ಮತ್ತೆ ಬಂಧನದಿಂದ ರಕ್ಷಣೆಯ ಬಗ್ಗೆ ಹೇಳತ್ತೆ ಅಂತ ಪ್ರಶ್ನೆ ಇರುವಂಥದ್ದು. ಸೊ ಆಯ್ಕೆಗಳು ನೋಡಿ, ಇಲ್ಲಿ ಅನುಚ್ಛೇದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಅಂತ ಇದೆ.
ಈ ಪ್ರಶ್ನೆಗೆ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎರಡು ಸಾರಿ ಆಪ್ಷನ್ ಮೂರು ಅನುಚ್ಛೇದ ಇಪ್ಪತ್ತೆರಡು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಭಾರತ ಸಂವಿಧಾನದ ಅನುಚ್ಛೇದ ಇಪ್ಪತ್ತ ಎರಡು ಏನಿದೆ ಕೆಲವೊಂದು ಸಂದರ್ಭಗಳಲ್ಲಿ ಬಂಧನ ಮತ್ತೆ ಬಂಧನದಿಂದ ರಕ್ಷಣೆಯ ಬಗ್ಗೆ ಹೇಳುತ್ತೆ. ಅಂದ್ರೆ ಇದು ಬಂಧಿತ ವ್ಯಕ್ತಿಗಳಿಗೆ ಇವಾಗ ಯಾರಾದರೂ ಏನಾದರೂ ಕ್ರೈಮ್ ಮಾಡಿ ಅಥವಾ ಏನೋ ಒಂದು ತಪ್ಪು ಕೆಲಸಗಳನ್ನ ಮಾಡಿ ಅವರನ್ನ ಬಂಧನ ಮಾಡಿರ್ತಾರೆ. ಸೊ ಅಂತಹ ವ್ಯಕ್ತಿಗಳಿಗೆ, ಬಂಧಿಸಿದಂತಹ ವ್ಯಕ್ತಿಗಳಿಗೆ ವಕೀಲರ ಒಂದು ಸಲಹೆಯನ್ನ ಪಡ್ಕೊಳ್ತಕ್ಕಂತಹ ಒಂದು ಹಕ್ಕಾಗಿರ್ಬೋದು. ಹಾಗೆಯೇ ಅವರನ್ನ ಬಂಧನ ಮಾಡೋದಕ್ಕೆ ಕಾರಣಗಳನ್ನ, ಏನ್ ಕಾರಣ ನನ್ನ ಬಂಧಿಸೋದಕ್ಕೆ ಅಂತ ಹೇಳಿ ಬಂಧನದ ಕಾರಣಗಳನ್ನ ತಿಳಿತಕ್ಕಂತಹ ಒಂದು ಹಕ್ಕಾಗಿರ್ಬೋದು. ಹಾಗೆಯೇ ಮ್ಯಾಜಿಸ್ಟ್ರೇಟ್ ಮುಂದೆ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಹಾಜರುಪಡಿಸುವಂತಹ ಒಂದು ಹಕ್ಕನ್ನ ಈ ಒಂದು ಅನುಚ್ಛೇದ ಇಪ್ಪತ್ತ ಎರಡು ಒಳಗೊಂಡಿರುವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಮೂರು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಹದಿಮೂರನೇ ಪ್ರಶ್ನೆ ನೋಡಿ, ಭಾರತದ ಸಂವಿಧಾನದ ಭಾಗ ನಾಲ್ಕು ಎ ಮೂಲಭೂತ ಕರ್ತವ್ಯಗಳನ್ನ ಯಾವ ಸಮಿತಿಯ ಶಿಫಾರಸಿನ ಆಧಾರದ ಮೇಲೆ ಸೇರಿಸಲಾಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡಿ ಇಲ್ಲಿ ಬಲವಂತರಾಯ್ ಮೆಹ್ತಾ ಸಮಿತಿ, ಸ್ವರಣ್ ಸಿಂಗ್ ಸಮಿತಿ, ಸರ್ಕಾರಿಯ ಆಯೋಗ, ಫಜಲ್ ಅಲಿ ಆಯೋಗ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ಎರಡು ಸ್ವರಣ್ ಸಿಂಗ್ ಸಮಿತಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಭಾರತದ ಸಂವಿಧಾನದ ಭಾಗ ನಾಲ್ಕು ಎ ಇದನ್ನ ಸ್ವರ್ಣ್ ಸಿಂಗ್ ಸಮಿತಿ ಶಿಫಾರಸಿನ ಆಧಾರದ ಮೇಲೆ ಸೇರಿಸಿರ್ತಾರೆ. ಆ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಈ ಒಂದು ಸಮಿತಿಯನ್ನ ರಚನೆ ಮಾಡಿದ್ರು. ಅಂದ್ರೆ nineteen seventy five nineteen seventy seven ಈ ಒಂದು ಸಮಯದಲ್ಲಿ ಇದನ್ನ ಈ ಒಂದು ಸಮಿತಿಯನ್ನ ರಚನೆ ಮಾಡಿದ್ರು. ಹಾಗೇನೆ ನಾಗರಿಕ ನಾಗರಿಕರ ಕರ್ತವ್ಯಗಳನ್ನ ಸೇರಿಸೋದಕ್ಕೆ ಕೂಡ ಶಿಫಾರಸನ್ನ ಮಾಡಿರ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎರಡು ಸ್ವರಣ್ ಸಿಂಗ್ ಸಮಿತಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಹದಿನಾಲ್ಕನೇ ಪ್ರಶ್ನೆ, ಭಾರತದ ಸಂವಿಧಾನದ ಯಾವ ಭಾಗವು ಕೇಂದ್ರಾಡಳಿತ ಪ್ರದೇಶಗಳಂದ್ರೆ ಯೂನಿಯನ್ ಟೆರಿ ಟೆರಿಟರೀಸ್ ಆಡಳಿತಕ್ಕೆ ಸಂಬಂಧಪಟ್ಟಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಆಯ್ಕೆಗಳನ್ನ ನೋಡಿ, ಭಾಗ ಆರು, ಏಳು, ಎಂಟು, ಒಂಬತ್ತು ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಮೂರು ಭಾಗ ಎಂಟು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಭಾರತದ ಸಂವಿಧಾನದ ಭಾಗ ಎಂಟು ಏನಿದೆ ಕೇಂದ್ರಾಡಳಿತ ಪ್ರದೇಶಗಳ ಆಡಳಿತಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇದು ರಾಷ್ಟ್ರಪತಿಯವರು ಈ ಒಂದು ಪ್ರದೇಶಗಳನ್ನ ನಿರ್ವಹಿಸುವ ವಿಧಾನ ಮತ್ತೆ ಅವುಗಳ ಒಂದು ಆಡಳಿತಾತ್ಮಕ ವ್ಯವಸ್ಥೆಗಳನ್ನ ಇದು ಬಹಳ ಚೆನ್ನಾಗಿ ವಿವರಿಸಿರೋ ವಿವರಿಸುವಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದಂತಹ ಉತ್ತರ ಆಗಿರುತ್ತೆ. ಹದಿನೈದನೇ ಒಂದು ಪ್ರಶ್ನೆ, ಭಾರತದ ಸಂವಿಧಾನದ ಯಾವ ತಿದ್ದುಪಡಿಯು ಲೋಕಸಭೆ ಮತ್ತು ರಾಜ್ಯಸಭೆಗಳ ಸ್ಥಾನಗಳ ಸಂಖ್ಯೆಯನ್ನ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಸ್ಥಗಿತಗೊಳಿಸಿದೆ ಅಂತ ಪ್ರಶ್ನೆ ಕೇಳಿದರೆ, ಯಾವ ತಿದ್ದುಪಡಿ ಕಾಯ್ದೆ ಈ ರೀತಿ ಮಾಡಿರುವಂಥದ್ದು ಅಂತ. ಸೊ ನೋಡಿ ಇಲ್ಲಿ ಎಂಬತ್ತೊಂದು, ಎಂಬತ್ನಾಲ್ಕು, ಎಂಬತ್ತಾರು, ಎಂಬತ್ತೇಳನೇ ತಿದ್ದುಪಡಿ ಕಾಯ್ದೆ ಅಂತ ಇದೆ. ಸರಿಯಾದಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ ಎರಡು ಎಂಬತ್ನಾಲ್ಕನೇ ತಿದ್ದುಪಡಿ ಕಾಯ್ದೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಭಾರತದ ಸಂವಿಧಾನದ ನಾಲ್ಕನೇ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಒಂದರಲ್ಲಿ ಆಗಿರುವಂಥದ್ದು. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ಸ್ಥಾನಗಳ ಸಂಖ್ಯೆಯನ್ನ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಸ್ಥಗಿತಗೊಳಿಸಿರುವಂಥದ್ದು. ಏನಕ್ಕೆ ಈ ಥರ ಮಾಡಿದ್ರು ಅಂತಂದರೆ ಜನಸಂಖ್ಯೆಯ ಒಂದು ನಿಯಂತ್ರಣವನ್ನು ಉತ್ತೇಜನ ಮಾಡೋದಕ್ಕೆ ಮತ್ತು ರಾಜ್ಯಗಳಿಗೆ ಜನಸಂಖ್ಯೆ ಹೆಚ್ಚಳಕ್ಕೆ ಶಿಕ್ಷೆಯನ್ನು ವಿಧಿಸದೇ ಇರುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಎಂಬತ್ನಾಲ್ಕನೇ ತಿದ್ದುಪಡಿ ಕಾಯ್ದೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಭಾರತೀಯ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.